ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ವೀಡಿಯೋಸ್ಗಾಗಿ ಬೆಲ್ ಐಕಾನ ಕ್ಲಿಕ್ ಮಾಡಿ. ಇವತ್ತಿನ ಸಂಚಿಕೆಯಲ್ಲಿ ಕಾವೇರಿ ಕನ್ನಡ ಮೀಡಿಯಂ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ರವಿಕಾಂತ್ ಮೇಲ್ಗಡೆಯಿಂದ ನಡ್ಕೊ ಬರ್ತಿರ್ತಾನೆ. ಆವಾಗ ಕಾವೇರಿನೂ ಕೂಡ ಅಲ್ಲೇ ಹೋಗ್ತಾಳೆ. ಆವಾಗ ರವಿಕಾಂತ್ಗೆ ಜಾಗ ಬಿಡ್ದಂತಾನೆ ಹಾಗೆ ಆಟ ಆಡಿಸ್ತಾ ಇರ್ತಾಳೆ. ಆವಾಗ ರವಿಕಾಂತ್ ಏನು ಮಾಡ್ತಿದ್ಯಾ, ನಿನಗೇನು ಗೊತ್ತಾಗೋದಿಲ್ಲ ಸ್ವಲ್ಪನೂ, ಎಲ್ಲರೂ ಹೋಗ್ಬೇಕಾದ್ರೆ ಈ ಥರ ಅಡ್ಡ ಬರ್ತಾರ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಮುಂದೆ ಬರ್ತಾನೆ. ಆವಾಗ ಕಾವೇರಿ ವಿಜಿಲ್ ಹೊಡೆದ್ಬಿಟ್ಟು ಕರೀತಾಳೆ. ಏನು ಏನು ಅನ್ಕೊಂಡಿದ್ದೆ ನೀನು ನನ್ನನ್ನು, ವಿಜಿಲ್ ಹೊಡೆದು ಬೇರೆ ಕರೀತಿದ್ಯಲ್ಲ ಅಂತ ಹೇಳ್ಬಿಟ್ಟು ಬೈತಾನೆ. ಅಲ್ಲ ಕಣಯ್ಯ, ನೀನು ಏನು ಅನ್ಕೊಂಡಿದ್ಯಾ ನೀನು ನನ್ನನ್ನು, ನನಗೇನು ಗೊತ್ತಾಗೋದಿಲ್ಲ, ನನ್ನೇನು ದಡ್ಡಿ ಅಂತ ಅನ್ಕೊಂಡಿದ್ಯಾ ನೀನು, ನನಗೇನೆ ರೌಡಿಗಳನ್ನ ಕಳಿಸ್ಬಿಟ್ಟು ನನ್ನನ್ನೇ ಕಿಡ್ನಾಪ್ ಮಾಡಿಸ್ತೀನಿ ನೀನು, ನಿನಗೆ ಎಷ್ಟು ಧೈರ್ಯ ಇರಬೇಡ ಅಂತ ಹೇಳ್ಬಿಟ್ಟು ಬೈತಾಳೆ. ಆವಾಗ ರವಿಕಾಂತ್ ಏನೂ ಗೊತ್ತಿಲ್ಲದೆ ಇರೋ ಒಂಥರ ನಾನು ಯಾಕೆ ನಿನ್ನನ್ನು ಕಿಡ್ನಾಪ್ ಮಾಡಿಸ್ಲಿ ಅಂತ ಹೇಳಿ ಹೇಳ್ತಾನೆ. ಆವಾಗ ಅವಳು ಅವನು ಬೆವರ್ತಾ ಇರೋದನ್ನ ನೋಡ್ಬಿಟ್ಟು, ಹೊಲ್ಡನ್ ಏನಕ್ಕಪ್ಪ ಇಷ್ಟೊಂದು ಬೆವರ್ತಾ ಇದೆಯಾ, ನಾನು ಇನ್ನೂ ಪೂರ್ತಿ ಸತ್ಯನೇ ಹೇಳಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಇದ್ದಂತಹ ಒಂದು ನ್ಯಾಪ್ಕಿನ್ ತೊಗೊಂಡು ಮುಖ ಸೀಳ್ತಾಳೆ. ಈಗಲೇ ಇಷ್ಟೊಂದೆಲ್ಲ ಬೆವ್ರು ಬೆವರು ಬೇಡ, ನನಗೆಲ್ಲ ವಿಷಯನೂ ಗೊತ್ತಾಗಿದೆ, ನೀನೇ ರೌಡಿಗಳನ್ನ ಕರೆಸ್ಬಿಟ್ಟು ನನ್ನನ್ನು ಕಿಡ್ನಾಪ್ ಮಾಡಿಸಿರೋದು ಅಂತ ಹೇಳ್ಬಿಟ್ಟು ನನಗೆಲ್ಲ ಗೊತ್ತಾಗಿದೆ. ಇದೇ ಕೊನೆ, ಇನ್ನೊಂದ್ಸರಿ ನನ್ನ ಹತ್ರ ಇದನ್ನೆಲ್ಲ ಇಟ್ಕೊಳ್ಳೋಕೆ ಹೋಗ್ಬೇಡ, ರೌಡಿಗಳಿಗೆ ಹೇಗೆ ಗ್ರಾಚಾರ ಬಿಡಿಸಿದ್ದನೋ ಅದೇ ರೀತಿ ನಾನು ನಿನಗೆ ಹಬ್ಬ ಮಾಡಬೇಕಾಗತ್ತೆ, ಹುಷಾರು, ಏನು ಅನ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ಬೈತಾಳೆ. ಅಷ್ಟರಲ್ಲಿ ರವಿಕಾಂತ್ ಕೂಡ ಹೊರಟು ಬರ್ತಾನೆ. ಅಗಸ್ತ್ಯ ನಾಣಿನ ಕರ್ಕೊಂಡು ಕಾಡಿಗೆ ಬಂದಿರ್ತಾನೆ. ಅವಳು ಎಲ್ಲಿ ಬಿದ್ದಿದ್ಲು ಆ ಜಾಗನ ತೋರಿಸು ನೀನು ನನಗೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆವಾಗ ಇದೇ ಸರ್ ನೋಡಿ, ಇದೇ ಜಾಗದಲ್ಲೇ ಅವ್ರು ಬಿದ್ದಿದ್ದು, ನಾನು ಇಲ್ಲೇ ಪೂಜೆ ಮಾಡ್ತಾ ಇದ್ದೆ. ಆವಾಗ ಅಷ್ಟರಲ್ಲಾಗಲಿ ಯಾರೋ ಕಿರ್ಚ್ದಂಗೆ ಸೌಂಡ್ ಆಯಿತು, ಅದಕ್ಕೆ ಬಂದೆ ಅಂತ ಹೇಳ್ತಾನೆ. ಆವಾಗ ಸುಬಕ್ಕ ಫೋನ್ ಮಾಡಿರ್ತಾಳೆ. ಫೋನಲ್ಲಿ ರಿಸೀವ್ ಮಾಡಿ ಮಾತಾಡ್ತಾ ಇರ್ಬೇಕಾದ್ರೆ ಯಾರು ಅಂತ ಕೇಳಿ ಅಗಸ್ತ್ಯ ಕೇಳಿದ್ದಕ್ಕೇ ಸುಬಕ್ಕ ಮಾಡಿದ್ದಾಳೆ, ಮಾತಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಸರಿ ಅಂದ್ಬಿಟ್ಟು ಅಗಸ್ತ್ಯನೂ ಕೂಡ ಮುಂದೆ ನಡ್ಕೊಂಡು ಬರ್ತಾನೆ. ಆವಾಗ ನಡ್ಕೊಂಡು ಬರ್ಬೇಕಾದ್ರೆ ಅಲ್ಲೇ ಒಂದು ಓಲೆ ಜುಮ್ಕಿ ಬಿದ್ದಿರುತ್ತೆ. ಓಲೆ ನೋಡ್ಬಿಟ್ಟು ಎತ್ಕೊಂಡು ನೋಡ್ತಾನೆ, ಇದು ಯಾರ್ದು ಅಂತ ಹೇಳ್ಬಿಟ್ಟು. ಆವಾಗ ಅಗಸ್ತ್ಯ ಅವತ್ತು ಬೆಟ್ಟದಿಂದ ಕೆಳಗಡೆ ಕಾವೇರಿನ ತಳ್ಬೇಕಾದ್ರೆ ಕಾವೇರಿನ ಕೂಡ ಅದೇ ಓಲೆನ ಹಾಕೊಂಡಿದ್ಲು. ಅದು ನೋಡ್ಬಿಟ್ಟು ಇದು ಕಾವೇರಿದೇ ಅಲ್ವಾ, ಅವತ್ತು ಬೆಟ್ಟದಿಂದ ತಳ್ಬೇಕಾದ್ರೆ ಕಾವೇರಿದನ್ನ ಹಾಕೊಂಡಿದ್ಲಲ್ಲ ಅಂತ ಹೇಳ್ಬಿಟ್ಟು ನೋಡ್ತಾನೆ. ಹಾಗಾದರೆ ಇದು ಕಾವೇರಿದೇನೆ, ಹಂಗಾರೆ ನಮ್ಮ ಮನೇಲಿ ಇರೋಳು ದುರ್ಗಿ ಅಲ್ಲ, ಪಕ್ಕ ಕಾವೇರಿನೇ ಅಂತ ಆಯಿತು. ಹಾಗಿರೋ ನಾನೇ ನನಗೆ ಸುಳ್ಳು ಹೇಳ್ತಿಲ್ಲ, ಅವ್ನು ನಿಜನೇ ಹೇಳ್ತಿದ್ದಾನೆ ಅಂತ ಹೇಳ್ಬಿಟ್ಟು ಅಲ್ಲೇ ಕುತ್ಕೊಳ್ತಾನೆ. ಆವಾಗ ನಾನೇ ಬಂದ್ಬಿಟ್ಟು, ಸರ್ ಏನಾಯಿತು, ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆವಾಗ ಏನಿಲ್ಲ ಬಿಡು ಅಂತ ಹೇಳಿ ಹೇಳಿದ್ದಕ್ಕೇನೆ, ಅಲ್ಲ ಸರ್ ಯಾಕೆ ಇಷ್ಟೊಂದು ಬೆವರ್ತಿದ್ದೀರಾ, ಯಾಕೆ ಇಷ್ಟೊಂದು ಗಾಬರಿ ಆಗಿದ್ದೀರಲ್ಲ ಸರ್ ನೀವು ಅಂತ ಹೇಳ್ಬಿಟ್ಟು ನಾನೇ ಹೇಳಿದ್ದಕ್ಕೆ, ನಾನು ನಾನೆಲ್ಲಿ ಬೆವರ್ತಿದ್ದೀನಿ, ನಾನೇನು ಗಾಬರಿ ಆಗಿಲ್ಲ ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗಿದ್ರೆ ಕಾವೇರಿ ಇಲ್ಲೇನ ಇಲ್ಲೇನೆ ನಿನಗೆ ಸಿಕ್ಕಿದ್ದು ಅಂತ ಕೇಳಿದ್ದಕ್ಕೆ, ಹೌದು ಸರ್ ಇಲ್ಲೇನೆ, ಅಲ್ಲಿ ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲೇ ಸ್ವಲ್ಪ ಕೈ ಕಾಲೆಲ್ಲ ಹೋದ್ರೆ ಬಿದ್ದಿದ್ರು, ಅದಕ್ಕೋಸ್ಕರ ಅದು ಅವ್ರನ್ನೇ ಕರ್ಕೊಂಡು ಹೋಗಿದ್ದೆ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು, ನನಗೆ ನಿನ್ನ ಫೋನ್ ಕೇಳ್ಕೊಡು ಅಂತ ಹೇಳ್ಬಿಟ್ಟು ನಾನೇ ಫೋನ್ನ ಈಸ್ಕೊಳ್ತಾನೆ. ನಾನೇ ಫೋನ್ನ ಈಸ್ಕೊಂಡು ಚೆಕ್ ಮಾಡ್ತಾನೆ. ಆವಾಗ ಸರಿ ತಗೋ ಅಂತ ಹೇಳ್ಬಿಟ್ಟು ಎಲ್ಲನೂ ಫೋನಲ್ಲಿ ಇದ್ದದೆಲ್ಲನೂ ಚೆಕ್ ಮಾಡಿಬಿಟ್ಟು ಫೋನ್ ವಾಪಸ್ ಕೊಡ್ತಾನೆ. ಆವಾಗ ನಾಣಿಗೆ ನೀನು ಈ ಇಲ್ಲಿಗೆ ಬಂದಿರೋ ವಿಷಯನ ನೀನು ಯಾರ ಹತ್ರನೂ ಹೇಳಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಸರಿ ಸರ್ ಆಯಿತು ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಾಗ್ಲೇ ರವಿಕಾಂತನು ಟೆರೆಸ್ ಮೇಲೆ ಬಂದ್ಬಿಟ್ಟು ರೌಡಿಗಳಿಗೆ ಫೋನ್ ಮಾಡ್ತಾ ಇರ್ತಾನೆ. ರೌಡಿಗಳಿಗೆ ಎಷ್ಟೇ ಫೋನ್ ಮಾಡಿದ್ರು ರೌಡಿಗಳು ಫೋನ ರಿಸೀವ್ ಮಾಡೋದಿಲ್ಲ. ಆವಾಗ ರವಿಕಾಂತ್ ಬೈಕೊಂಡು, ಈ ರೌಡಿಗಳು ಮಾತು ಡೀಲ್ ಆಗೋಕ್ಕಿಂತ ಮುಂಚೆನೇ ಒಂಥರ ದುಡ್ಡು ಕೊಟ್ಟ ಮೇಲೆ ಒಂದು ಥರ ಆಡ್ತಾರೆ, ಅಂಥದ್ರಲ್ಲಿ ನನ್ನ ಹೆಸರು ಎಲ್ಲೂ ಬರಬಾರ್ದು ಅಂತ ಹೇಳಿದ್ದೀನಿ, ಅಂಥದ್ರಲ್ಲಿ ಇವರು ನನ್ನ ವಿಷಯನ ಹೇಳಿದಾರಲ್ಲ, ನನ್ನ ಹೆಸರು ಬಾಯ್ಬಿಟ್ಟಿದ್ದಾರಲ್ಲ, ಎಷ್ಟಿರಬೇಡ ಇವ್ರಿಗೆ ಅಂತ ಹೇಳ್ಬಿಟ್ಟು ಕೋಪದಲ್ಲೇ ಫೋನ್ ಮೇಲೆ ಫೋನ್ ಮಾಡ್ತಾ ಇರ್ತಾನೆ ರೌಡಿಗಳಿಗೆ. ಆದರೆ ರೌಡಿಗಳು ಯಾವುದೇ ಥರ ಫೋನ್ ರಿಸೀವ್ ಮಾಡ್ತಾ ಇರೋದಿಲ್ಲ. ಅಲ್ಲೇ ನೇತ್ರನೂ ಕೂಡ ಬಟ್ಟೆ ಒಣಗಾಕೋಣ ಅಂತ ಹೇಳ್ಬಿಟ್ಟು ಟೆರೆಸ್ಗೆ ಬಂದಿರ್ತಾಳೆ. ಆವಾಗ ಅಲ್ಲೇ ರವಿಕಾಂತ್ ಟೆನ್ಷನಲ್ಲಿ ಇದ್ದದನ್ನು ನೋಡ್ಬಿಟ್ಟು, ಯಾಕೆ ನೀವು ಇಷ್ಟೊಂದು ಟೆನ್ಷನಲ್ಲಿ ಇದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಕೇಳ್ತಾಳೆ. ಅದಕ್ಕೆ ಏ ನಿನಗೇನು ಅಷ್ಟು ಗೊತ್ತಾಗೋದಿಲ್ವಾ, ಅವಳ ಹತ್ರ ಅವಳು ದುರ್ಗಿ ಅಂತ ಬಂದಿದ್ದಾಳೆ, ಅವಳ ಜೊತೆ ಏನು ನೀನು ಅಷ್ಟೊಂದೆಲ್ಲ ಕ್ಲೋಸ್ ಆಗಿರಬೇಡ, ನಿನಗೆ ಒಂದ್ಸರಿ ಹೇಳೋದು ನಾನು ಅರ್ಥ ಮಾಡ್ಕೋಬೇಕು, ಕ ಏನಕ್ಕೆ ಅಷ್ಟೊಂದು ಕ್ಲೋಸ್ ಆಗಿದೆಯಾ ನೀನು, ಅವಳ ಹತ್ರ ಯಾವುದೇ ವಿಷಯನೂ ಕೂಡ ಹೇಳ್ಕೊಳಕ್ಕೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಲ್ಲ ನಾನೇನು ಹೇಳ್ಕೊಳ್ತಿದ್ದೀನಿ ಅಂತ ಹೇಳಿ ಹೇಳೋದಕ್ಕೆ, ಅವಳು ಆಡೋ ಅವತಾರಗಳು ನೋಡಿದ್ಯಾ, ಹೇಗೆ ಆಡ್ತಾಳೆ, ಅದು ಮಹಾಲಕ್ಷ್ಮಿ ಫ್ಯಾನ್ ಅಂತೆ ಅಂತ ಅಂದ್ಬಿಟ್ಟು ಆ ರೀತಿಯೆಲ್ಲ ಯಾರಾದ್ರು ಆಡ್ತಾರಾ ಅಂತ ಹೇಳ್ಬಿಟ್ಟು ಬೈತಾರೆ. ಅಯ್ಯೋ ನಿಮ್ಗೆ ಯಾಕೆ ಅಷ್ಟೊಂದು ಅನುಮಾನ ಇದೆ ಟೀಚರ್ ಅಮ್ಮನ ಮೇಲೆ, ಅವ್ರು ಬಂದಿರೋದು ಟೀಚರ್ ಅಮ್ಮನೇ ಅಲ್ವಾ ಅಂತ ಹೇಳಿ ಹೇಳ್ತಾಳೆ. ಅವಳು ಆಡೋದು ನೋಡಿದ್ರೆ ಅವಳು ಕಾವೇರಿ ಅಂತ ನಿನಗೆ ಅನ್ಸುತ್ತಾ, ಅವಳು ಕಾವೇರಿ ಎಲ್ಲ ಇದೆ, ಹುಷಾರು, ಇದೆ ವಾರ್ನಿಂಗ್, ಲಾಸ್ಟ್ ವಾರ್ನಿಂಗ್ ಮಾಡ್ತಿದ್ದೀನಿ ನಾನು ನಿನಗೆ, ಅವಳ ಜೊತೆ ನೀನು ಮಿಂಗಲ್ ಆಗಿ ಕ್ಲೋಸ್ ಆಗಿ ಏನೂ ಮಾತಾಡೋಕೆ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಬೈತಾನೆ. ಆವಾಗ ನೇತ್ರ ಅಲ್ಲೇ ಬಟ್ಟೆನ ತೊಗೊಂಡು ಒಣಗಾಕ್ಬಿಟ್ಟು, ಅಯ್ಯೋ ನೀವು ಏನು ಹೇಳ್ತಿದ್ದೀರಾ ಅಂತ ನನಗಂತೂ ಸ್ವಲ್ಪನೂ ಗೊತ್ತಾಗ್ತಾ ಇಲ್ಲ, ಅರ್ಥನೇ ಆಗ್ತಿಲ್ಲ ನೀವೇನು ಮಾತಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಅಂತ ಹೇಳಿ ಹೇಳ್ತಾನೆ. ನೋಡು ಇದು ಇದೇ ಲಾಸ್ಟು, ನಾನು ಈಗಲೇ ಹೇಳ್ತಿದ್ದೀನಿ ನಿನಗೆ, ಅವಳು ಕಾವೇರಿ ದುರ್ಗಿ ಅಂತ ಬಂದಿದ್ದಾಳಲ್ಲ, ಅವಳ ಜೊತೆ ನೀನು ಯಾವುದೇ ಥರ ಕ್ಲೋಸಾಗಲಿ ಕ್ಲೋಸಾಗಿ ಮಾತಾಡೋದಾಗಲಿ ನೀವು ನೀನೇನು ಮಾಡೋಕ್ಕೂಡ್ದು ಅಂತ ಹೇಳ್ಬಿಟ್ಟು ಬೈತಾನೆ. ಆವಾಗ ನೇತ್ರ ಏನು ಹೇಳ್ತಿದ್ದೀರಾ ನೀವು, ಅವ್ರ ಜೊತೆ ನಾನು ಏನು ಮಾತಾಡ್ತೀನಿ, ನಾನೇನು ಹೇಳ್ಕೊಳ್ಳೋದಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ನೋಡಿ ಇದೇ ಕೊನೆ, ಇದೇ ಲಾಸ್ಟು, ಮತ್ತೆ ನೀನು ಅವಳ ಜೊತೆ ಯಾವುದೇ ವಿಷಯನೂ ಕೂಡ ಆಗಲಿ ಏನೇ ಆಗಲಿ ನೀನು ಹೇಳಕ್ಕೆ ಹೋಗ್ಬಾರ್ದು, ಮಾತಾಡಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆವಾಗ ಕಾವೇರಿನೂ ಕೂಡ ಅಲ್ಲೇ ಟೆರೆಸ್ ಮೇಲೇ ಕೂತಿರ್ತಾಳೆ. ಅದು ರವಿಕಾಂತ್ ಮತ್ತು ನೇತ್ರಾಗೆ ಇಬ್ರಿಗೂ ಕೂಡ ಗೊತ್ತಾಗಿರೋದಿಲ್ಲ. ಆವಾಗ ಕಾವೇರಿ ಮನಸ್ಸಲ್ಲೇ ನಾನು ಅಂದ್ಕೊಂಡಿದ್ದು ನಿಜ ಆಯಿತು, ಇವರಿಬ್ಬರು ಮಧ್ಯೆ ಏನೋ ಇದೆ, ಆದರೆ ಏನು ಇಲ್ಲ ಅನ್ನೋ ರೀತಿ ನಾಟಕ ಆಡ್ತಿದ್ದಾರೆ, ಇದನ್ನು ಹೇಗಾದರೂ ಮಾಡಿ ನಾನು ಕಂಡುಹಿಡಿಬೇಕು ಅಂತ ಹೇಳ್ಬಿಟ್ಟು ಅಲ್ಲೇ ಆಪಲ್ ತಿನ್ಕೊಂಡು ಹಾಗೆ ಟೆರೆಸ್ ಮೇಲೇ ಕೂತಿರ್ತಾಳೆ. ಅಷ್ಟರಲ್ಲಾಗ್ಲೇ ನೇತ್ರನು ಕೂಡ ಬಟ್ಟೆ ಎಲ್ಲನೂ ಟೆರೆಸಲ್ಲಿ ಒಣಗಾಕ್ಬಿಟ್ಟು ಕಿಚನಲ್ಲಿ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಬರ್ತಾಳೆ. ಆವಾಗ ಕಾವೇರಿನೂ ಕೂಡ ಹಾಡು ಹೇಳ್ಕೊಂಡು ಮಲೇಷಿ ಸಾಂಗ್ ಆಡ್ಕೊಂಡು ಬರ್ತಾಳೆ. ಆವಾಗ ಅದು ಬಂದ್ಬಿಟ್ಟು, ಅಲ್ಲ ಏನಿದು ಅಂತ ಹೇಳಿ ಕೇಳಿದ್ದಕ್ಕೇನೆ, ಅಲ್ಲ ಯಾರಾದ್ರು ಏನಾದ್ರು ಬೈದ್ರಾ ಅಂತ ಹೇಳಿ ಕೇಳ್ತಾಳೆ. ಆ ಥರ ಯಾರಾದ್ರು ಬೈದಿದ್ರೆ ಹೇಳು, ನಾನು ಅವ್ರಿಗೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೇನೆ, ಇಲ್ಲ ನನಗೆ ಯಾರು ಬೈತಾರೆ, ನನಗೆ ಯಾರು ಏನು ಅಂದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಅಲ್ಲ ನನಗೊಂದು ಡೌಟು, ನನಗೆ ಕೇಳ್ತೀನಿ, ಹಿಂಗೆ ಏನು ಬೇಜಾರು ಮಾಡ್ಕೊಬೇಡ, ನಿಜ ಹೇಳು ಅಂತ ಹೇಳಿ ಕಾವೇರಿ ಕೇಳ್ತಾಳೆ. ಆವಾಗ ಅದೇನು ಹೇಳಿ ದುರ್ಗಮ್ಮ ಅಂತ ಹೇಳಿ ಕೇಳಿದ್ದಕ್ಕೇನೆ, ಅಲ್ಲ ನೀ ನಾನೇ ಏನಾಗಬೇಕು ನಿನಗೆ ಅಂತ ಕೇಳಿದ್ದಕ್ಕೆ, ನಾನು ನಮ್ಮ ಅಣ್ಣ ನನ್ನ ಮಗು ಅಂತ ಹೇಳಿ ನಮ್ಮ ಮೂರು ಜನ ಇಲ್ಲೇ ಇದ್ದೀವಿ ಅಂತ ಹೇಳಿ ಹೇಳ್ತಾಳೆ. ಓ ಅವನು ಶ್ರೀಪಾದ ನಿನ್ನ ಮಗನ ಅಂತ ಹೇಳಿ ಹೇಳಿದ್ದಕ್ಕೆ, ನಾವು ಹೌದು ಅವ್ನು ನನ್ನ ಮಗನೇ ಅಂತ ಹೇಳಿ ಹೇಳ್ತಾಳೆ. ಹಾಗೆ ನಿನ್ನ ಗಂಡ ಎಲ್ಲಿ ಅಂತ ಕೇಳಿದ್ದಕ್ಕೆ ಇಲ್ಲೇ ಇದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ಇಲ್ಲೇ ಇದ್ದಾರಾ ಅಂತಂದರೆ ಎಲ್ಲಿ ಹೇಳು ಅಂತ ಹೇಳಿ ಅದಕ್ಕೆ ಇಲ್ಲೇ ಅಂತಂದರೆ ಇಲ್ಲೇ ಎಲ್ಲೋ ಇದ್ದಾರೆ ಅಂತ ಹೇಳಿ ನಾಟಕ ಮಾಡ್ತಾಳೆ. ಅವಾಗ ಇಲ್ಲೇ ಎಲ್ಲೋ ಅಂತಂದರೆ ಎಲ್ಲಿರಬೇಕು, ನನಗೆ ಅನುಮಾನ ಬರ್ತಾ ಇದೆಯಲ್ಲ ನಿನ್ನ ಮಾತಲ್ಲಿ, ನನಗೆ ನಿನ್ನ ಮಾತಲ್ಲಿ ನಂಬಿಕೆನೇ ಇಲ್ಲಲ್ಲ, ಇಲ್ಲೇ ಎಲ್ಲೋ ಅಂತಂದರೆ ಯಾರು ಯಾವುದು ಆ ಕಂಬದಲ್ಲ ಈ ಕಂಬದಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಆವಾಗ ಇಲ್ಲ ಅದೆಲ್ಲ ನಿಮಗೆ ಯಾಕೆ, ನೀವು ನೀವೇನಕ್ಕೆ ಅದೆಲ್ಲ ಕೇಳಬೇಕು, ನಿಮ್ಗೆ ಅದು ಆ ವಿಷಯದ ಬಗ್ಗೆ ನಿಮ್ಗೆ ಯಾಕೆ ಚಿಂತೆ, ನೀವು ಅದ್ರ ಬಗ್ಗೆ ಎಲ್ಲ ನೀವು ಕೇಳೋಕೆ ಹೋಗ್ಬೇಡ್ರಿ, ಅದನ್ನೆಲ್ಲ ನಾನು ನಿಮ್ಮ ಹತ್ರ ಹೇಳಬೇಕು ಅಂತ ಅನ್ನೋದೇನು ಇಲ್ವಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆವಾಗ ಸರಿ ಅಂತ ಅಂದ್ಬಿಟ್ಟು ತರಕಾರಿ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೂತ್ಕೋತಾಳೆ. ಅಲ್ಲಮ್ಮ ನೀನು ಈ ಥರ ಇತ್ತು ಅಂತಂದರೆ ಹೇಗಮ್ಮ ನೀನು ಈ ಥರ ಎಲ್ಲ ಇರೋಕ್ಕೆ ಹೋಗ್ಬಾರ್ದು, ಸ್ಟ್ರಾಂಗಾಗಿರಬೇಕು ನೋಡು, ನನ್ನ ಥರ ಈ ಥರ ಸ್ಟ್ರಾಂಗಾಗಿದ್ರೇ ಗೊತ್ತಾ, ಇಲ್ಲ ಅಂತಂದರೆ ಎಲ್ಲ ಗಂಡಸರು ಮೇದ್ಬಿಟ್ಟು ಬ ಅಲ್ಲೇ ಎಲ್ಲರೂ ನಮ್ಮನ್ನ ದಾರಿಲಿ ತಪ್ಪಿಸ್ಬಿಡ್ತಾರೆ, ಅಂಥದ್ರಲ್ಲಿ ನೀನು ಇಷ್ಟೊಂದು ಮುಗ್ಧವಾಗಿದ್ದರೆ ಹೇಗೆ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಅವಾಗ ಅದೆಲ್ಲ ಏನಿಲ್ಲ ಬಿಡಿ, ನಿಮ್ಗೆ ಯಾಕೆ ಅದೆಲ್ಲ ಚಿಂತೆ ಅಂತ ಹೇಳಿ ಹೇಳ್ತಾಳೆ. ಅಲ್ಲ ನೀನು ಮಾತಾಡ್ತಿರೋದು ನೋಡಿದ್ರೆ ನನಗೆ ಅನುಮಾನ ಬರ್ತಾ ಇದೆಯಲ್ಲ, ನಿನ್ನ ಗಂಡ ಇಲ್ಲೇ ಎಲ್ಲೋ ಇರಬೇಕು ಅಂತ ಹೇಳಿ ಹೇಳಿದ್ದಕ್ಕೆ ಫೋಟೋ ಇದ್ದರೆ ತೋರಿಸು, ಅವ್ನು ಯಾರು ಅಂತ ಹುಡುಕ್ತೀನಿ ಅಂತ ಹೇಳಿದ್ದಕ್ಕೆ ಫೋಟೋ ಎಲ್ಲ ಇಲ್ಲ ಅಂತ ಹೇಳಿ ಹೇಳ್ತಾಳೆ. ಹಾಗಾದರೆ ನಿನ್ನ ಗಂಡ ಯಾರು ಅನ್ನೋದು ನಿನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಷ್ಟರಲ್ಲಾಗಲೇ ಅನಿಕನೂ ಕೂಡ ಬಂದ್ಬಿಟ್ಟು ನೇತ್ರಗೆ, ನೇತ್ರ ನನಗೆ ಸ್ವಲ್ಪ ಜ್ಯೂಸ್ ಮಾಡಿಕೊಡು ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ಸರಿ ಅಕ್ಕ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಆವಾಗ ಏ ಹಾರಡಿ ಅನಕೊಂಡ ಅಂತ ಹೇಳಿ ಕಾವೇರಿ ಕರೆದಾಗ್ಲೂ ಕೂಡ ಏನೋ ಕೋಪದಲ್ಲೇ ಖುಷಿಯಾಗೇ ಇರ್ತಾಳೆ. ಆವಾಗ ಸರಿ ಅಂತ ಹೇಳ್ಬಿಟ್ಟು ಏ ಆರಡಿ ಅನಕೊಂಡ ಏನಿದು ಇವತ್ತು ಇಷ್ಟೊಂದು ಖುಷಿಯಾಗಿದೆಯಲ್ಲ ನೀನು ಅಂತ ಹೇಳಿ ಕೇಳಿದ್ದಕ್ಕೇ ಅದೆಲ್ಲ ನಿನಗೇಕೆ ಅಂತ ಹೇಳಿ ಅನಿಕಾ ಹೇಳ್ತಾಳೆ. ಅದಕ್ಕೆ ಅದು ಹಾಗಲ್ಲ, ನೀನು ಯಾವಾಗಲೂ ಕೋಪದಲ್ಲೇ ಮುಖ ಸಿಂಡಿಸ್ಕೊಂಡೇ ಇರ್ತಿದ್ದಲ್ಲ, ಇವತ್ತೇನೋ ಫುಲ್ ಖುಷಿಯಾಗಿದೆಯಲ್ಲ ಅದನ್ನು ನೋಡ್ಬಿಟ್ಟು ನಾನು ಕೇಳಿದೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದಕ್ಕೇ ಯಾಕೆ ನನ್ನ ಖುಷಿಗೆ ಏನಾದರೂ ನೀನು ಏನಾದರೂ ಇವತ್ತು ಆದಷ್ಟು ನಾನು ಖುಷಿಯಾಗಿದ್ದೀನಿ, ಅದನ್ನೆಲ್ಲ ನೀನು ಹಾಳು ಮಾಡಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಷ್ಟರಲ್ಲಾಗ್ಲೇ ನೇತ್ರನೂ ಕೂಡ ಜ್ಯೂಸ್ ತಗೊಬಂದು ಕೊಡ್ತಾಳೆ. ಆವಾಗ ಕಾವೇರಿ ಏನೋ ಜೋರಾಗಿ ಕಿರ್ಚ್ತಾಳೆ, ಅದನ್ನು ಕೇಳಿಸ್ಕೊಂಡು ಜ ಗಾಬರಿಲಿ ಗ್ಲಾಸ್ನ ಕೆಳಗಡೆ ಬೀಳಿಸ್ಬಿಡ್ತಾಳೆ. ಆವಾಗ ನಿನಗೆ ಹೇಳಿದ ಕೆಲಸನ ಒಂದು ಮಾಡೋದಕ್ಕೆ ಆಗೋದಿಲ್ವ ಅಂತ ಹೇಳ್ಬಿಟ್ಟು ಕೈ ಎತ್ತುತ್ತಾಳೆ ಅನೇಕ ನೇತ್ರ ಹೊಡೆಯೋಣ ಅಂತ ಹೇಳ್ಬಿಟ್ಟು. ಆವಾಗ ಕಾವೇರಿ ಕೈ ಹಿಡ್ಕೊಂಡು ಏನು ಅಂದ್ಕೊಂಡಿದ್ದೆ ನೀನು, ಏನು ಸ ಕೈ ಇದೆ ಅಂತ ಹೇಳ್ಬಿಟ್ಟು ಎಲ್ಲರ ಮೇಲೂ ನೀನು ಈ ರೀತಿ ಕೈ ಎತ್ತಿದ್ರೆ ಚೆನ್ನಾಗಿರೋದಿಲ್ಲ ನೋಡು, ಹೋಗಲಿ ಅಂತ ನಾನು ಬಿಟ್ಟು ಸುಮ್ಮನೆ ಬಿಡ್ತಾಯಿದ್ದೀನಿ, ಅಂಥದ್ರಲ್ಲಿ ನೀನು ಪದೇ ಪದೇ ಅದೇನೇ ಜಾಸ್ತಿ ಮಾಡ್ತಿದ್ದಿಲ್ಲ, ನಿನಗೂ ನಿಮ್ಮ ಅಮ್ಮಂಗೂ ಮಾತೆತ್ತಿತ್ತು ಅಂತಲೇ ಬರೀ ಕೈ ಎತ್ತೋದಕ್ಕೇನೆ ಬರೋದು, ನಿಮಗೆ ಗೊತ್ತಾಗೋದಿಲ್ವಾ ಅಂತ ಹೇಳ್ಬಿಟ್ಟು ಬೈತಾಳೆ. ಆವಾಗ ನೋಡಿ ಇದೇ ಕೊನೆ, ಇನ್ನೊಂದ್ಸರಿ ನೀನು ಈ ಥರ ಎಲ್ಲ ಯಾರ ಮೇಲಾದ್ರು ಕೈ ಎತ್ತದ ಅಂತ ಗೊತ್ತಾದರೆ ಕೈ ಮಾತ್ರ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಬೈತಾಳೆ. ಆವಾಗ ಸರಿ ಅಂದ್ಬಿಟ್ಟು ನಾಣಿನೂ ಕೂಡ ಬೇಜಾರಲ್ಲ ಹಾಗೇನೆ ನಿಂತಿರ್ತಾನೆ. ಆವಾಗ ಕಾವೇರಿ ಹತ್ರ ಈ ರೀತಿ ಎಲ್ಲ ಆಯಿತು, ಕಾ ಅಗಸ್ತ್ಯ ಸರ್ ನನ್ನನ್ನು ಕಾಡು ಕರ್ಕೊಂಡು ಹೋಗಿದ್ರು, ಅಲ್ಲಿ ನಿನಗೆ ಕಾವೇರಿ ಎಲ್ಲಿ ಸಿಕ್ಕಿದ್ರು ಅಂತ ಹೇಳ್ಬಿಟ್ಟು ನನ್ನನ್ನು ಎಲ್ಲ ಕಡೆಯೂ ಸರ್ಚ್ ಮಾಡಿದ್ರು, ಮತ್ತು ಹುಡ್ಕು ಇದೆ ಕರ್ಕೊಂಡು ಹೋಗಿದ್ರು, ಮತ್ತು ನಾನು ಮೊಬೈಲ್ ತೊಗೊಂಡು ಎಲ್ಲನೂ ಚೆಕ್ ಮಾಡಿದ್ರು, ಈ ವಿಷಯನ ಯಾರ ಹತ್ರನೂ ಹೇಳ್ಬೇಡ ಅಂತ ಹೇಳಿ ಹೇಳಿದರು ಅಂತ ಹೇಳಿ ಹೇಳಿದ್ದಕ್ಕೇ ಹೌದಾ ಸರಿ ಬಿಡಿ ಅಣ್ಣ ಆಯಿತು, ನಾನು ಇವಾಗ ಹೋಗ್ಬಿಟ್ಟು ಅವ್ನಿಗೆ ಸ್ವಲ್ಪ ಕ್ಷಮೆ ಕೊಟ್ಬಿಟ್ಟು ಬರ್ತೀನಿ, ನಾನು ಯಾರ ಹತ್ರನೂ ಯಾವ ವಿಷಯನೂ ಹೇಳಿಲ್ಲ ಅಂತಲೇ ಹೇಳಿ ಕೇಳಿದ್ರೆ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಅವಾಗ ಹೋಗ್ತಾ ಇರಬೇಕಾದ್ರೆ ಅಲ್ಲೇ ರೂಮಿಂದ ಹೊರಗಡೆ ಸಡನ್ನಾಗಿ ಅಗಸ್ತ್ಯನೂ ಕೂಡ ಬರ್ತಾನೆ. ಆವಾಗ ಇಬ್ರಿಗೂ ಕೂಡ ಡಿಕ್ಕಿ ಆಗುತ್ತೆ. ಆವಾಗ ಕಾವೇರಿ ಕಾವೇರಿಗೆ ಅಗಸ್ತ್ಯ ಬೈತಾನೆ, ಏನಿದು ನಿನಗೇನು ಗೊತ್ತಾಗೋದಿಲ್ವ, ಏನಕ್ಕೆ ಈ ಥರ ಬರ್ತೀಯಲ್ಲ ಅಂತ ಹೇಳ್ಬಿಟ್ಟು, ನೀನು ಮಹಾಲಕ್ಷ್ಮಿ ಫ್ಯಾನ್ ಆದ ಮಾತ್ರಕ್ಕೆ ನೀನು ಎಲ್ಲಂದ್ರಲ್ಲಿ ಹಾಡು ಹೇಳ್ಕೊಂಡು ತಿರ್ಗಾಡೋಕ್ಕಾಗುತ್ತಾ ಅಂತೇಳಿ ಹೇಳ್ತಾನೆ. ಆವಾಗ ಏ ದೂದ್ಪೇಡ ಎಲ್ಲ ಹೋಗ್ತಿದ್ಯಾ ಅಂತ ಹೇಳಿ ಕೇಳಿದಕ್ಕೆ ಯಾರಾದ್ರು ಎಲ್ಲರೂ ಹೋಗ್ಬೇಕಾದ್ರೆ ಎಲ್ಲ ಹೋಗ್ತಿದ್ಯಾ ಅಂತ ಹೇಳಿ ಕೇಳ್ತಾರ ಅಂತ ಹೇಳ್ಬಿಟ್ಟು ಬೈತಾನೆ.
ಅವಾಗ ಕೆಳಗಡೆ ಬಂದ್ಬಿಟ್ಟು ನಾನೇನ ಯಾರಿಗಾದ್ರೂ ಏನಾದ್ರು ಹೇಳ್ದ ಅಂತ ಹೇಳ್ಬಿಟ್ಟು ಸನ್ನೆ ಮಾಡ್ತಾನೆ, ಇಲ್ಲ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಾಗ್ಲೇ ಶಶಿಕಾಂತ್ ಕೂಡ ಬಂದ್ಬಿಟ್ಟು ಎಲ್ಲಿ ಹೋಗ್ತಿದ್ಯಾ ಅಗಸ್ತ್ಯ ಅಂತ ಕೇಳಿದ್ದಕ್ಕೆ ಸರ್ಪ್ರೈಸ್ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾನೆ.